ಅಷ್ಟೊಂದು ಜಾಗ ಐತಲ್ಲ, ಏನಕ್ಕೆ?
ನನ್ಗಿಂತ ವ್ಲಾಗ್ ಮಾಡೋಕೆ ಇವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ ಅನ್ಸೈತೆ.
ಹಲೋ ಗಾಯ್ಸ್, ದಸರಾಕ್ ಹೋಗಕ್ಕೆ ಇಷ್ಟು ನಾಳೆನೆ ನಂಗೆ ಎಕ್ಸಾಮ್ ಇದೆ.
ಇರು ಪಾಪ. ಏನು ಹೇಳಿ?
ನಾಳೆನೆ ಎಕ್ಸಾಮ್ ಇದೆ ನಂಗೆ. ಆದ್ರೂ ನಾಳೆ ರಜಾ. ಧರಣಕ್ಕಂಗೆ ಎಷ್ಟು ದಿವಸ?
ನಂಗೇನೋ ರಜಾ ಕೊಟ್ಟಿಲ್ಲ.
ಇನ್ನೂ ರಜೆನೇ ಕೊಟ್ಟಿಲ್ಲ. ನಾನು ಧರಣಕ್ಕನ ಜೊತೆ ಯಾವಾಗ ಹೋಗ್ತೀನೋ ಅಂತ. ಇವಾಗ ಧರಣಕ್ಕನ್
ಲಿಖಿತ್, ನೀನ್ ದಸರಾಕ್ ಹೋದಾಗ ಆನೆ ನೋಡಿದ್ರೆ ಏನ್ ಹೇಳ್ತೀಯಾ?
ಭೀಮ.
ಭೀಮಾ? ಭೀಮಾ ಏನ್ ನಿನ್ ಫ್ರೆಂಡಾ? ನಿನ್ನೆ ಕರ್ದಿದ ತಕ್ಷಣ ಏನಂತಾನೆ ಭೀಮಾ? ಹೇಳು.
ಭೀಮಾ.
ಚಿಟ್ಟೆ, ನಾವ್ ಇವತ್ತು ಬ್ಲಾಗ್ ಏನಕ್ಕೆ ಮಾಡ್ತಾ ಇದೀವಿ ಅಂತ ಅಂದ್ರೆ ನಿಂಗೆ ಗೊತ್ತಾ?
ಗೊತ್ತು.
ಏನು?
ಏನಂದ್ರೆ ನಾನು ಓದ್ತಿದ್ದೀನಲ್ಲ, ಅದಕ್ಕೆ.
ನೀನು ಓದಿದ್ರೆ ವ್ಲಾಗ್ ಯಾಕೆ ಮಾಡಲಿ? ಇವತ್ತು ಏನು ವ್ಲಾಗ್ ಅಂದರೆ ಕುಕ್ಕಿಂಗ್ ವ್ಲಾಗ್.
ಕುಕ್ಕಿಂಗ್ ಅಷ್ಟೇನಾ?
ಇವತ್ತು ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ಸೊ ನಾನು ನೀನು ಅಡುಗೆ ಮಾಡೋಣ.
ಏನ್ ಅಡುಗೆ ಮಾಡೋಣ?
ಚಿಕನ್.
ಚಿಕನ್. ಟೀ. ನಾನು ಇವತ್ತು ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಇವಾಗ ತಾನೇ ಚಿಕನ್ ಮಾಡಕ್ಕೆ ಎದ್ದಿರೋದು.
ಅಯ್ಯೋ, ಅಳ್ಳುಜ್ಜಿ ಅಲ್ಲ, ಅಲ್ಲುಜ್ಜಿ.
ಹಲ್ಲುಜ್ಜಿ, ಮಖ ತೊಳ್ದು, ತಲೆ ಬಚ್ಕೊಂಡು ಇವಾಗ ತಾನೇ ನಾವು ಅಡುಗೆ ಶುರು ಮಾಡಿದ್ದು.
ತಲೆ.
ನಮಸ್ಕಾರ.
ತಲೆ ಕೊಡು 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 ಕೊಡು. ಹುಷಾರು. ಅಡುಗೆ ಮಾಡಕ್ಕೆ ಏನು ಇಂಟ್ರೆಸ್ಟಿಂಗ್. ಚಿಟ್ಟೆ, ಏನು ಮಾಡ್ತಿದ್ಯಾ?
ಈರುಳ್ಳಿನೇ ಕೊಡ್ತಿದ್ದೀನಿ.
ಈರುಳ್ಳಿ ಯಾವುದೇ?
ಅಲ್ಲಲ್ಲ, ಬೆಳ್ಳುಳ್ಳಿನೇ ಕೊಡ್ತೀನಿ.
ಕುಟ್ಬೇಡ, ಇಲ್ಲಿ ಮಡಗು ಸೈಡಲ್ಲಿ, ನಾನು ಕುಟ್ ಕೊಡ್ತೀನಿ. ಇಲ್ಲಿ ಮಿಕ್ಸ್ ಮಾಡಬೇಡ ನೀನು.
ಇವಾಗ ಚಿಕನ್ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಏನೇನು ಹೇಳು ಚಿಟ್ಟ. ಅದು ಹೇಳ್ಕೊಡ್ತೀನಿ, ಇದನ್ನ ಹೇಳು.
ಇದು ಟೊಮೆಟೊ, ಇದು ಚಿಲ್ಲಿ, ಇದು ಈರುಳ್ಳಿ, ಇದು
ಅದು ಕರ್ಬೇವಿನ ಸೊಪ್ಪು.
ಕರಿಬೇವಿನ ಸೊಪ್ಪು ಮತ್ತು ಪುದೀನ, ಇದು ಕೊತ್ತಂಬರಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಪುದೀನ. ಇವತ್ತು ಜಾಸ್ತಿ ಹೆಲ್ಪ್ ಮಾಡ್ತಿರೋದು ಚಿಟ್ಟೆನೆ ಅಮ್ಮಂಗೋಸ್ಕರ. ಹುಷಾರು. ಇದನ್ನ ಹುರ್ಕೋಬೇಕಾ ವಿಜಯ್?
ಇನ್ನಿಲ್ಲ ತಡಿಗೆ, ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕು.
ಏನಾಗ್ತಾ ಇವಾಗ?
ಅರ್ಶಿನ, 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 ಅರ್ಶಿನ.
ಇವಾಗ ಸಾಲ್ಟ್ ಹಾಕ್ಬೇಕು.
ಸಾಲ್ಟ್ ಎಲ್ಲಿದೆ?
ಸಾಲ್ಟ್ ಅಳ್ಳುಪ್ಪ.
ಅಳ್ಳುಪ್ಪ, ಅಳ್ಳುಪ್ಪ.
ಇದಕ್ಕೆ ಇದು ಹಾಕೊಳ್ಳ ಇಲ್ಲಿಗೆ ಹಾಕ್ಬಿಡ್ತೀನಿ.
ಇರಪ್ಪ. ಒಂದ್ ಸ್ವಲ್ಪ ಎಣ್ಣೆ, ಒಂದ್ ಸ್ವಲ್ಪ ಎಣ್ಣೆ.
Salt, T-A-S-E, salt.
Oil. Put in the oil.
ಎಲ್ಲೈತೆ?
ಆಯಿಲನ್ನು.
3 spoon oil. 3 spoon oil, okay?
ಕನ್ನಡದಲ್ಲಿ ಹೇಳು.
ಇನ್ನೊಂದ್ಸಲ ಹಾಕು.
3 ಸ್ಪೂನ್.
ಅಯ್ಯೋ. ಈ ಚಿಕನ್ ಮಾಡಕ್ಕೆ ವಿಜಯಂಟಿ ಅದೇನಂತಾರೆ, ಚಿಕನ್ ಮಾಡಕ್ಕೆ ಸದಸ್ಯ ಬೇಕಾಗಿರೋ ಸದಸ್ಯರು ಇವರೆಲ್ಲ. ಲಿಖಿತ್ ಅಲ್ಲೋಡು. ಚಿಟ್ಟೆ ಇರು, ಹಿಂಗ್ ಹಿಡ್ಕೊಳಕ್ಕೆ.
ನಿಮ್ಮ ಅಜ್ಜಿ ತೋರ್ಸದೆ, ನಿಮ್ಮ ಅಜ್ಜಿ ಇವತ್ತು ತೊಳೆದೇ ಹೋಯ್ತಲ್ಲ, ಹಂಗೆ ಏನು ನಿಮ್ಮ ಅಜ್ಜಿಗೂ ತಗೊಂಡು ಕೊಡವ.
ಹಾ, ಕೊಡ್ತೀನಿ.
ಇವಾಗ ಈರುಳ್ಳಿ ಹಾಕ್ಲಾ? ಹಾರುತ್ತೆ ಚಿಕ್ಕ ಸ್ವಲ್ಪ.
ಕೊಡ್ತೀನಿ.
ಈರುಳ್ಳಿ.
ಮಹಾರಾಣಿ ಬಂದಳು, ಅಡಿಗೆ ಮಾಡಿ ತಂದಳು, ತಿನ್ನೋಲು ನಿಂದಳು.
ಅಪ್ಪ ಮತ್ತೆ ಅಜ್ಜಿ ಏನಂದ್ರು?
ಖುಷಿ ಪಟ್ಟು.
ಅಡ್ಗೆ ಮಾಡ್ತಿರೋದಕ್ಕೆ.
ಅಡುಗೆ ಮಾಡ್ತಿರೋಕ್ಕೆ ಖುಷಿ ಪಟ್ಟು.
ಖುಷಿ ಪಟ್ಟು. ಚಿಟ್ಟೆ, ಇನ್ನೂ ಏನೇನು ಬಾಕಿ ಇದೆ ಹಾಕಕ್ಕೆ?
ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ನೀನೇ ಹೇಳು.
ನಾವಿಬ್ರು ನಾವು ಅಡುಗೆ ಮಾಡ್ತಿದ್ವಿ, ನಮ್ಮಮ್ಮ ಬಂದೇ ಬಿಟ್ರು.
ನಾನು ಮತ್ತೆ ಚಿಟ್ಟೆ ಅಡ್ಗೆ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಆದ್ರೆ ಅಮ್ಮಂದಿರು ಸುಮ್ಮನೆ ಇರ್ಬೇಕಲ್ಲ, ಅವರು ಬಂದು ಹೆಲ್ಪ್ ಮಾಡ್ತವ್ರೆ. ಸೀರೆಯಲ್ಲಿ ಲುಕ್ ಹೇಳು.
ಸೀರೆಯಲ್ಲಿ ಲುಕ್ಕು ಮಸ್ತ್ ಮಾಚಿಕ್ಕು, ಅನುಮಾನ ಇಲ್ಲ ಇವಳು ಸ್ವೀಟಾದ ಜೋರು, ಸ್ವೀಟರು ಜೋರು,
ಫ್ಯೂಚರ್ ಜೋರು,
ನಾನಾದ ಪೇರು, ಅನುಮಾನ ಇಲ್ಲ ಇವಳು ಸ್ವೀಟಾದ ಪೇರು.
ಬಾರೆ.
ನೀನು ಕಿಕ್ಕು ಮಾಡಲಿ ಜೋಡಿ, ನಾ ಏನು ಮಾಡಲಿ ಕೇಳೆ ಬ್ರಹ್ಮಣ್ಣ, ಮುದ್ದು ಮುದ್ದಾಗಿ ಬಿಡಲ್ಲ. ಚಿಕ್ಕು ಬ್ಯಾಂಗಲು ಬಂಗಾರಿ ಬಂಗಾರಿ ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಚಾಕ್ಲೇಟ್ ಕಣ್ಣಲ್ಲೇ ಬಿಡದೆ ರಂಗಾರಿ ಫೀಲಿಂಗ್ ಟೋಲಿ ಫೀಲಿಂಗ್ ಗೋಲ್ಡನ್ ಬಂಗಾರಿ ತರ್ತೀನಿ ನಂಗಾರಿ ಬ್ಯಾಂಗಲು ಬಂಗಾರಿ ಬ್ಯಾಂಗ್ ಟುಡು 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 ಟುಡು. ಇನ್ಯಾವ ಸಾಂಗ್ ಹಾಡಿ?
ಫ್ಯಾನ್ ಆಗಿ.
ಆಗಿರೋದಲ್ಲ ನೀನೆ ಗಿರಿ ಗಿರ್ಲೆ ಸುಂದರಿ, ಕಲ್ಲಾಡುವಳಗೆ ನೀನೇನು ಪರ್ ಅಲ್ಲುಂಟುರಿ. I I I I I I ಇನ್ಯಾವುದು? ಸಿಂಗಾರಿ ಜೋಲಿ ನೀನು ಪಂಪಲ್ಲು ರಾತ್ರಿ.
ಇದು ಹಾಕ್ಬೇಕಲ್ಲ ಅರ್ಜೆಂಟ್. ಹ್ಞೂ, ಹಾಕಿ ಹಾಕಿ. ಚಿಕನ್ ಮಸಾಲ ಪೌಡರ್. ನಿನ್ನ ತಮ್ಮ ಬಂದ. ಹಾಂ, ಹಾಯ್ ಲಿಖಿತೋ, ಎಲ್ಲೋಗಿದ್ದಪ್ಪ? ಬಂದ? ಏನು ಗಣಪತಿ ಕುಣಿಸ್ತಿದ್ಯಾ?
ಲೋ ಲೋ ಅಮ್ಮ ತೋರ್ಸು.
ಹೇಳ್ಬಿಟ್ಟು ಹಾಕುತ್ತಾನು ಚಿಕನ್.
ಹಾಂ, ಅದು ಹೇಳಾಯ್ತು.
ಪೆಪ್ಪರ್ ಪೌಡ್ರು ಮತ್ತೆ
ಇನ್ನೊಂದು ಯಾವುದು?
ಚಿಕನ್ ಮಸಾಲ ಪೌಡರ್ ಹಾಕಾಯ್ತು. ಇವಾಗ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರ್. ಯೇಯ್, ಸೂಪರಾ? ಅಕ್ಕಂಗೆ thanks ಹೇಳು.
ಇಟ್ಟಿಗೆ ಕೊಡ್ತೀನಿ.
ಅಕ್ಕ, welcome Likhith.
ಬೇಡ.
ಏ, ಮೇನ್ ರೋಡ್ ಗಂಟ ಹೋಗ್ತಾ ಇದೆ ವಾಸನೆ.
ಅಕ್ಕ ಇಟ್ಕೊಳ್ಳಕ್ಕ.
ಸೂಪರ್, ಯಮ್ಮಿ ಯಮ್ಮಿ ಅಲ್ಲ, ಸ್ಪೈಸಿ.
ಅಂಗಡಿ ಗಂಟ ವಾಸನೆ ಬಂತು. ಹ್ಮ್.
ಎಲ್ಲ ನಿಂಗೆ ಹಾಕೊಡ್ತೀನಿ.
నేను ಬರ್ತೀನಿ ಅಂತ ಫೋನೇ ಮಾಡಲಿಲ್ಲ.
ಎರಡ್ ಅಕ್ಕ ಘಮ ಘಮ ಲಿಖಿತು, ಎರಡ್ ಅಕ್ಕ ಘಮ ಘಮ ಇವತ್ತು ಅಡುಗೆ.
ಏನು ಸುಡಲ್ಲ, ಆಯ್ತಾ? ಹೆಂಗೈತೆ ಹೇಳು, ಅಲ್ಲೇಳು.
ಸ್ಪೈಸಿ ಸ್ಪೈಸಿ ತೋರ್ಸು, ಚಿಕನ್ ತೋರ್ಸು. ಚಿಕನ್.
ನಂಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಚಕ್ಲಿ ತಿಂತಿದ್ಯಾ?
ಎಲ್ಲ ಒಂದೇ ಕಣಪ್ಪ.
ಎಲ್ಲ ಒಂದೇ. ನಂಗೆ ಕರಿ.
ಲಿಖಿತ್, ಏನ್ ತಿಂತಿದ್ಯಾ? ಏನ್ ತಿಂತಿದ್ಯಾ?
ಮುದ್ದೆ ತಿಂತವ್ನೆ.
ಮುದ್ದೆ.
ರಾಗಿ ಮುದ್ದೆ. ಏಯ್, ಅದು ಅವಂದು ಕಣ್ಬಿಡು.
ಆಗ್ತಾ ಇಲ್ಲ ನೋಡು. ಒಂಚೂರು ಹಾಕ್ಲಾ?
ಹೆಂಗದ? ಎಮ್ಮಿ.
ತಮ್ಮಿ, ಯಾರು ಮಾಡಿದ್ದು?
ಯಾರು ಮಾಡಿದ್ದು?
ಎಲ್ಲ ಇವಳು ಹೇಳ್ಕೊಡ್ತವಳೆ.
ನಾನ್ ಮಾಡಿಲ್ವಾ?
ಅಲ್ಲ, ಯಾರು ಮಾಡಿದ್ದು ಅಂತ ಕೇಳಿ.
ಅಮ್ಮಿ.
ಯಮ್ಮಿ ಯಮ್ಮಿ.
ಲಿಖಿತ್, ಎಮ್ಮಿ.